ಎಷ್ಟೋ ಜನಕ್ಕೆ ಬಿಗ್ ಬಾಸ್ ಶಿಶಿರ್ ಅವರಿಗೆ ಮದುವೆ ಆಗಿದೆ ಅಂತಲೇ ಗೊತ್ತಿಲ್ಲ ಸ್ನೇಹಿತರೆ. ಹೌದು, ಬಿಗ್ ಬಾಸ್ ಶಿಶಿರ್ ಅವರು ಕನ್ನಡದ ಒಬ್ಬ ಖ್ಯಾತ ನಟಿಗೆ ಮದುವೆಯಾಗಿ, ಸೀರಿಯಲ್ ನಟಿಗೆ, ನಂತರ ಡೈವರ್ಸ್ ಕೂಡ ಪಡೆದುಕೊಂಡು ಈಗ ಬಿಗ್ ಬಾಸ್ ಒಳಗೆ ಬಂದಿರುವಂಥದ್ದು ಅಂತ ಹೇಳಲಾಗುತ್ತೆ. 2 ವರ್ಷಗಳ ಕಾಲ ಪ್ರೀತಿ ಮದುವೆ ಆದ ನಂತರ ಕೇವಲ ಒಂದೇ ವರ್ಷಕ್ಕೆ ಬ್ರೇಕಪ್ ಮಾಡಿಕೊಂಡು ಡೈವರ್ಸನ್ನು ಕೂಡ ತೆಗೆದುಕೊಂಡರು. ಈ ನಟಿ ಬೇರೆ ಯಾರಲ್ಲ, ಕೋಳಿ ರಮ್ಯಾ ಅವರು. ಕೋಳಿ ರಮ್ಯಾ ಅವರು ಪ್ಯಾಟೆ ಹುಡುಗಿರ ಹಳ್ಳಿ ಲೈಫರ್ಸ್ ಎಂಬ ರಿಯಾಲಿಟಿ ಶೋನಲ್ಲಿ ಬಂದು ಸಾಕಷ್ಟು ಹೆಸರು ಕೂಡ ಮಾಡಿದ್ದರು. ಇದಾದ ನಂತರ ಈ ನಟಿ ಶಿಶಿರನ ಪ್ರೀತಿಯಲ್ಲಿ ಕೂಡ ಬೀಳ್ತಾರೆ. ಸೀರಿಯಲ್ನಲ್ಲಿ ಪರಿಚಯ ಆದಂಥ ಇವರು ನಂತರ ಪ್ರೀತಿಯಲ್ಲಿ ಬಿದ್ದು ಇಬ್ಬರು ಕೂಡ ಪ್ರೀತಿ ಮದುವೆನೂ ಕೂಡ ಆಗ್ತಾರೆ. ಯಾಕೋ ಇವರು ವೈವಾಹಿಕ ಜೀವನ ಅಷ್ಟಾಗಿ ಸರಿ ಕಾಣೋದಿಲ್ಲ. ಅದರಿಂದ ಒಂದು ವರ್ಷಗಳ ನಂತರ ಇಬ್ಬರು ಪರಸ್ಪರ ಒಪ್ಪಿಗೆ ಮೇರೆಗೆ ಡೈವರ್ಸನ್ನು ಕೂಡ ಪಡೆದುಕೊಳ್ತಾರೆ. ಇದಾದ ನಂತರ ಮತ್ತೊಂದು ಅದೃಷ್ಟ ಪರೀಕ್ಷೆ ಎಂಬಂತೆ ಈಗ ಬಿಗ್ ಬಾಸ್ ಒಳಗೆ ಬಂದಿದ್ದಾರೆ. ಬಿಗ್ ಬಾಸಲ್ಲಿ ಯಾವ ಲವ್ ಸ್ಟೋರಿ ಆಗುತ್ತೋ ಗೊತ್ತಿಲ್ಲ ನಿಜಕ್ಕೂ ಕೂಡ. ಆದರೆ ಕೋಳಿ ರಮ್ಯ ಅವರು ಸದ್ಯ ಬೇರೆ ಒಬ್ಬ ಡ್ಯಾನ್ಸರ್ ಜೊತೆಗೆ ಪ್ರೀತಿಯಲ್ಲಿ ಇದ್ದಾರೆ ಎಂಬ ಮಾಹಿತಿಗಳು ಸಿಗ್ತಾ ಇದೆ. ಅದೆಷ್ಟರ ಮಟ್ಟಿಗೆ ನಿಜಾನೋ ಏನೋ ಅದು ಅವರಿಗೆ ಮಾತ್ರ ಗೊತ್ತಿದೆ. ಆದರೆ ಬಿಗ್ ಬಾಸ್ ಶಿಶಿರ್ ಕೋಳಿ ರಮ್ಯಾಗೆ ಮದುವೆಯಾಗಿ ನಂತರ ಡೈವರ್ಸ್ ಕೊಟ್ಟು ಈಗ ಬಿಗ್ ಬಾಸ್ ಒಳಗೆ ಅದೃಷ್ಟ ಪರೀಕ್ಷೆ.